ಆತ್ಮೀಯ ವೀಕ್ಷಕರೇ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನೆಲ್ ಗೆ ನಿಮಗೆ ಸ್ವಾಗತ ಹಿಂದಿನ ಈ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ಸ್ಟೇಟ್ ಲೆವೆಲ್ ಇಂಗ್ಲಿಷ್ ಪ್ರಿಪರೇಟರಿ ಎಕ್ಸಾಮ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಮಾಡಲ್ ಕ್ವಶನ್ ಪೇಪರ್ ಟೂ ಅನ್ನು ನಾನು ನಿಮ್ಮ ಜೊತೆ ಡಿಸ್ಕಶನ್ ಮಾಡ್ತಾ ಇದ್ದೀನಿ ಈಗ ಆಲ್ರೆಡಿ ನಾನು ಇಂಗ್ಲಿಷ್ ಕ್ವಶನ್ ಪೇಪರ್ ಅನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಆ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಸೊ ಇದು ಒಂದು ಮಾಡೆಲ್ ಕ್ವಶನ್ ಪೇಪರ್ ನಿಮಗೆ ಯೂಸ್ ಆಗುತ್ತೆ ಯಾಕೆಂದರೆ ನಾಳೆ ನೀವು ಎಕ್ಸಾಮ್ ಬರಿತಾ ಬರೀತಾ ಹಾಗಾಗಿ ಎಷ್ಟೋ ಕ್ವಶನ್ಸ್ ಗಳು ರಿಪೀಟ್ ಆಗುತ್ತೆ ಗ್ರಾಮರ್ ಯಾವ ರೀತಿ ಕೇಳ್ತಾರೆ ಕ್ವಶನ್ ಆನ್ಸರ್ಸ್ ಯಾವ ರೀತಿ ಕೇಳ್ತಾರೆ ಅಂತ ನಿಮ್ಗೊಂದು ಐಡಿಯಾ ಸಿಗುತ್ತೆ ಅಂತ ಈ ಒಂದು ವಿಡಿಯೋನ ಮಾಡ್ತಾ ಇದೀನಿ ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಸಬ್ಜೆಕ್ಟ್ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಜನರಲ್ ಇನ್ಸ್ಟ್ರಕ್ಷನ್ಸ್ ಇರುತ್ತೆ ಮಕ್ಕಳ ಆ ಇನ್ಸ್ಟ್ರಕ್ಷನ್ಸ್ ಅನ್ನ ಫಾಲೋ ಮಾಡಬೇಕು ಫಸ್ಟ್ ಮೇನ್ ಫೋರ್ ಆಲ್ಟರ್ನೇಟಿವ್ಸ್ ಆರ್ ಗಿವನ್ ಫಾರ್ ಈಚ್ ಆಫ್ ದ ಫಾಲೋಯಿಂಗ್ ಕ್ವಶನ್ಸ್ ಆರ್ ಇನ್ಕಂಪ್ಲೀಟ್ ಸ್ಟೇಟ್ಮೆಂಟ್ಸ್ ಓನ್ಲಿ ಒನ್ ಆಫ್ ದೇಮ್ ಇಸ್ ಕರೆಕ್ಟ್ ಆರ್ ಮೋಸ್ಟ್ ಅಪ್ರೋಪ್ರಿಯೇಟ್ ಚೂಸ್ ದ ಕರೆಕ್ಟ್ ಆಲ್ಟರ್ನೇಟಿವ್ ಆ್ಯಂಡ್ ರೈಟ್ ದ ಕಂಪ್ಲೀಟ್ ಆನ್ಸರ್ ಅಲಾಂಗ್ ವಿತ್ ಇಟ್ಸ್ ಲೆಟರ್ ಆಫ್ ಆಲ್ಫಬೆಟ್ ಸೊ ಇಲ್ಲಿ ಫೋರ್ ಕ್ವೆಶನ್ಸ್ ಇರುತ್ತೆ ಈಚ್ ಕ್ವಶನ್ಸ್ ಕ್ಯಾರಿ ಒನ್ ಮಾರ್ಕ್ಸ್ ಫಸ್ಟ್ ಕ್ವಶನ್ ಚೂಸ್ ದ ಅಪ್ರೋಪ್ರಿಯೇಟ್ ಕ್ವಶನ್ ಟ್ಯಾಗ್ ಫರ್ ದ ಸ್ಟೇಟ್ಮೆಂಟ್ ಮಾಲತಿ ಸ್ಪೀಕ್ಸ್ ಇಂಗ್ಲಿಷ್ ಫ್ಲೂಯೆಂಟ್ಲಿ ಸೊ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ ಯಾವುದು ಆಪ್ಷನ್ ಕರೆಕ್ಟ್ ಆಗಿದೆ ನೀವು ಆನ್ಸರ್ ಅನ್ನು ಮಾಡಬೇಕು ಸೆಕೆಂಡ್ ಕ್ವಶನ್ ರೀಡ್ ದ ಕನ್ವರ್ಸೇಷನ್ ಅಂಡ್ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಕರೆಕ್ಟ್ ಇಫ್ ಕ್ಲಾಸ್ ಚೂಸಿಂಗ್ ಫ್ರಮ್ ದ ಗಿವನ್ ಆಲ್ಟರ್ನೇಟಿವ್ಸ್ ಸೊ ಇಲ್ಲಿ ನಿಮಗೆ ಕರೆ ಆಲ್ಟರ್ನೇಟಿವ್ಸನ್ನು ಕೊಟ್ಟಿದ್ದಾರೆ ಸೊ ಯಾವುದನ್ನು ಸೆಲೆಕ್ಟ್ ಮಾಡಬೇಕು ನಾಲ್ಕು ಆಪ್ಷನ್ಸ್ ಇದೆ ಎಕ್ಸಾಕ್ಟ್ ಆನ್ಸರ್ಸನ್ನು ನೀವು ಸೆಲೆಕ್ಟ್ ಮಾಡಿ ಕಂಪ್ಲೀಟ್ ಕ್ವಶನ್ ಪೇಪರ್ ಆನ್ಸರ್ ಅನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ ಥರ್ಡ್ ಕ್ವಶನ್ ರೀಡ್ ದ ಗಿವನ್ ಕನ್ವರ್ಸೇಷನ್ ಆ್ಯಂಡ್ ಚೇಂಜ್ ದ ಅಂಡರ್ಲೈನ್ಡ್ ಸೆಂಟೆನ್ಸ್ ಇನ್ ಟು ಪ್ಯಾಸಿವ್ ಫಾರ್ಮ್ ಸೊ ಇಲ್ಲಿ ನಮಗೆ ಆಕ್ಟಿವೈಸ್ ಕೊಟ್ಟಿದ್ದಾರೆ ನೀವು ಅದನ್ನು ಪ್ಯಾಸಿವೈಸಿಗೆ ಚೇಂಜ್ ಮಾಡಬೇಕಾಗುತ್ತೆ ಆಪ್ಷನ್ಸ್ ಇದೆ ಕರೆಕ್ಟ್ ಆಗಿ ನೋಡಿ ಆನ್ಸರ್ ಹಾಕಿ ಫೋರ್ತ್ ಕ್ವೆಶನ್ ರೀಡ್ ದ ಫಾಲೋಯಿಂಗ್ ಕನ್ವರ್ಸೇಷನ್ ಅಂಡ್ ಚೂಸ್ ದ ಲ್ಯಾಂಗ್ವೇಜ್ ಫಂಕ್ಷನ್ ಫಾರ್ ದ ಅಂಡರ್ಲೈನ್ಡ್ ಸೆಂಟೆನ್ಸ್ ಸೊ ಈ ಅಂಡರ್ಲೈನ್ ಇಳಿದಿರುವ ಸೆಂಟೆನ್ಸಿಗೆ ನೀವು ಕರೆಕ್ಟ್ ಲ್ಯಾಂಗ್ವೇಜ್ ಫಂಕ್ಷನ್ ಅನ್ನ ಹಾಕಬೇಕಾಗುತ್ತೆ ನೆಕ್ಸ್ಟ್ ಸೆಕೆಂಡ್ ಮೇನ್ ಡೂ ಆಸ್ ಡಿರೆಕ್ಟೆಡ್ ಟ್ವೆಲ್ ಕ್ವಶನ್ಸ್ ವಿಲ್ ಬಿ ಇದೆ ಫಿಫ್ತ್ ಕ್ವಶನ್ ಫಿಲ್ ಇನ್ ದ ಬ್ಲಾಂಕ್ಸ್ ವಿತ್ ಅಪ್ರೋಪ್ರಿಯೇಟ್ ಟೆನ್ಸ್ ಫಾರ್ಮ್ ಆಫ್ ದ ವರ್ಬ್ ಗಿವನ್ ಇನ್ ಬ್ರಾಕೆಟ್ ತಿಲಕ್ ಡ್ಯಾಶ್ ಗೋ ಫಾರ್ ವಾಕ್ ಎವ್ರಿ ಡೇ ಐಡೆಂಟಿಫೈ ದ ಪಾರ್ಟ್ಸ್ ಆಫ್ ಸ್ಪೀಚ್ ಆಫ್ ದ ಅಂಡರ್ಲೈನ್ ಅಂಡರ್ಲೈನ್ ಎಳೆದಿರುವಂತಹ ವರ್ಡ್ ಪಾರ್ಟ್ ಆಫ್ ಸ್ಪೀಚ್ ಅಲ್ಲಿ ಬರೀಬೇಕಾಗುತ್ತೆ ಒಂಬತ್ತನೇ ಪ್ರಶ್ನೆ ಕಂಬೈನ್ ದ ವರ್ಡ್ ಇನ್ ದ ಕಾಲಮ್ ಎ ವಿತ್ ಕಲೊಕೇಟಿವ್ ವರ್ಡ್ಸ್ ಇನ್ ಕಾಲಮ್ ಬಿ ಸೊ ಇಲ್ಲಿ ಎಕ್ಸಾಕ್ಟ್ ನೀವು ಜಾಯಿನ್ ಮಾಡಿ ಬರೀಬೇಕಾಗುತ್ತೆ ಟೆಂತ್ ಕ್ವಶನ್ ಚೇಂಜ್ ಇನ್ ಟು ಸೂಪರ್ಲೆಟಿವ್ ಡಿಗ್ರಿ ಸೊ ಇಲ್ಲಿ ಕೊಟ್ಟಿರೋದನ್ನ ಸೂಪರ್ಲೆಟಿವ್ ಡಿಗ್ರಿಗೆ ನೀವು ಕನ್ವರ್ಟ್ ಮಾಡಿ ಬರೀಬೇಕು ಲೆವೆಂತ್ ಕ್ವೆಶನ್ ವಿಚ್ ಒನ್ ಆಫ್ ದ ಫಾಲೋಯಿಂಗ್ ವರ್ಡ್ಸ್ ತ್ರೀ ಸಿಲೆಬಲ್ಸ್ ಇಲ್ಲಿ ಕೊಟ್ಟಿರೋ ನಾಲ್ಕು ವರ್ಡ್ಸ್ ಅಲ್ಲಿ ತ್ರೀ ಸಿಲೆಬಲ್ಸ್ ಯಾವ್ದಿದೆ ಅದನ್ನ ಸೆಲೆಕ್ಟ್ ಮಾಡಿ ಬರೀಬೇಕು ಟ್ವೆಲ್ತ್ ಕ್ವೆಶನ್ ರೈಟ್ ದ ಕರೆಕ್ಟ್ ಫಾರ್ಮ್ ಆಫ್ ದ ವರ್ಡ್ ಗಿವನ್ ಇನ್ ದ್ರಾಕೆಟ್ ಸೊ ಬ್ರಾಕೆಟ್ ಅಲ್ಲಿ ಇದನ್ನ ಕರೆಕ್ಟ್ ಮಾಡಿ ನೀವು ಆನ್ಸರ್ ಅನ್ನ ಬರೀಬೇಕು ಮಕ್ಕಳ ತರ್ಟೀನ್ ಕ್ವಶನ್ ಯೂಸ್ ದ ವರ್ಡ್ ವಾಟರ್ ಆಸ್ ಅ ನೌನ್ ಇನ್ ದ ಸೆಂಟೆನ್ಸ್ ಸೊ ನೀವು ಒಂದು ಸೆಂಟೆನ್ಸ್ ಅನ್ನ ಮಾಡಿ ವಾಟರ್ ಅನ್ನ ನೌನ್ ಆಗಿ ಬಳಸಿ ಒಂದು ಸೆಂಟೆನ್ಸ್ ಅನ್ನು ಬರೀಬೇಕು ಫೋರ್ಟೀನ್ ಕ್ವಶನ್ ರೀಡ್ ದ ಫಾಲೋಯಿಂಗ್ ಕನ್ವರ್ಸೇಷನ್ ಆ್ಯಂಡ್ ಚೇಂಜ್ ದ ಅಂಡರ್ಲೈನ್ಡ್ ಸೆಂಟೆನ್ಸ್ ಇನ್ ಟು ರಿಪೋರ್ಟೆಡ್ ಸ್ಪೀಚ್ ಸೊ ನೀವು ಇದನ್ನು ರಿಪೋರ್ಟೆಡ್ ಸ್ಪೀಚ್ ಇಲ್ಲಿ ಕ್ವಶನ್ ಅನ್ನು ಓದ್ಕೊಂಡು ಕೊಟ್ಟಿರೋ ಸೆಂಟೆನ್ಸ್ ಅನ್ನು ರಿಪೋರ್ಟೆಡ್ ಸ್ಪೀಚ್ ಗೆ ಕನ್ವರ್ಟ್ ಮಾಡಿ ಬರೀಬೇಕು ಕ್ವಶನ್ ನಂಬರ್ ಫಿಫ್ಟೀನ್ ಫಿಲ್ ಇನ್ ದ ಬ್ಲಾಂಕ್ಸ್ ಯೂಸಿಂಗ್ ದ ಕರೆಕ್ಟ್ ಆರ್ಟಿಕಲ್ಸ್ ಆರ್ಟಿಕಲ್ಸನ್ನು ಬರೆದು ಕರೆಕ್ಟ್ ಆಗಿರೋ ಆರ್ಟಿಕಲ್ಸನ್ನು ಇಲ್ಲಿ ನೀವು ಬರೀಬೇಕಾಗುತ್ತೆ ಸಿಕ್ಸ್ಟೀನ್ತ್ ಕ್ವೆಶನ್ ಐಡೆಂಟಿಫೈ ದ ಇನ್ಫೆನೆಟಿವ್ ಇನ್ ದ ಗಿವನ್ ಸೆಂಟೆನ್ಸ್ ಇದರಲ್ಲಿ ಯಾವುದು ಇನ್ಫೆನೆಟಿವ್ ಇದೆ ಅದನ್ನು ಸೆಲೆಕ್ಟ್ ಮಾಡಿ ನೀವು ಬರೀಬೇಕು ನೆಕ್ಸ್ಟ್ ತರ್ಡ್ ಮೇ ದ ಫಾಲೋಯಿಂಗ್ ಪ್ಯಾರಾಗ್ರಾಫ್ ಹ್ಯಾಸ್ ಟೂ ಎರರ್ಸ್ ಎಡಿಟ್ ದ ಪ್ಯಾರಾಗ್ರಾಫ್ ಆ್ಯಂಡ್ ರೀರೈಟ್ ಇಟ್ ಇನ್ ದ ಆನ್ಸರ್ ಬುಕ್ ಕ್ಲೂಸ್ ಆರ್ ಗಿವನ್ ಸೊ ಇಲ್ಲಿ ಕ್ಲೂಸ್ ಅನ್ನ ಕೊಟ್ಟಿದ್ದಾರೆ ಮಕ್ಕಳ ಸೆವೆಂಟೀನ್ ಕ್ವಶನ್ ಮೈ ಮದರ್ ಇಸ್ ಅ ಟೀಚರ್ ಶಿ ಶಿ ಟೀಚರ್ಸ್ ಇಂಗ್ಲಿಷ್ ಅಂಡ್ ಶಿ ಲೈಕ್ ಹರ್ ಸ್ಟೂಡೆಂಟ್ಸ್ ವೆರಿ ಮಚ್ ಕ್ಲೂಸ್ ಕೊಟ್ಟಿದ್ದಾರೆ ಮಕ್ಕಳಲ್ಲಿ ಇಲ್ಲಿ ಹಾರ್ಟಿಕಲ್ ಕರೆಕ್ಟ್ ಮಾಡಬೇಕು ನೆಕ್ಸ್ಟ್ ವರ್ಬಲ್ ಮಿಸ್ಟೇಕ್ ಟು ಬಿ ಕರೆಕ್ಟೆಡ್ ಸೊ ನೀವು ಅದನ್ನ ಕ್ಲೂಸ್ ಅನ್ನು ನೋಡಿಕೊಂಡು ಮಾಡಿದ್ರೆ ಟೂ ಮಾರ್ಕ್ಸ್ ಸಿಗುತ್ತೆ ನೆಕ್ಸ್ಟ್ ಫೋರ್ತ್ ಮೇನ್ ದ ಫಾಲೋಯಿಂಗ್ ಕ್ವಶನ್ಸ್ ಏನ थ्रूट लाइफ जस्टिफाइ क्वेश्चन हाउ डिड दूटिफुल बर्ड इंस्पायर सतीश क्वेश्चन इंस्ट्रक्शन एंड फार्मास्यूटिकल इंडस्ट्री वाय

ವೈ ಡಿ ಯು ಡೂ ಸೊ ಫಾರ್ ದಿಸ್ ಕ್ವಶನ್ ಯು ಹಾವ್ ಒನ್ ಆಪ್ಷನ್ ವೈ ಡಿ ವಾನ್ಸ್ ಯು ಡಿಸೈಡೆಡ್ ನಾಟ್ ಟು ಗೋ ಬ್ಯಾಕ್ತಿ ಸೆಂಟೆನ್ಸ್ ಫಾಲೋಯಿಂಗ್ ಕ್ವಶನ್ಸ್ ಇನ್ ಫೈವ್ ಟು ಸಿಕ್ಸ್ ಸೆಂಟೆನ್ಸ್ ಈಚ್ ಸೊ ಇಲ್ಲಿ ಈ ಟೂ ಕ್ವಶನ್ಸ್ ವಿಲ್ ಬಿ ದೇರ್ ಚಿಲ್ ಸೊ ಆನ್ಸರ್ ನೋಡ್ಕೊಳ್ಳಿ ಕ್ವಶನ್ ನೆಕ್ಸ್ಟ್ ಸಿಕ್ಸ್ ಅಲ್ಲಿ ಎಕ್ಸ್ಟ್ರಾಕ್ಟ್ಸ್ ಇಟ್ ಟುಕ್ಸ್ ಮಂತ್ಸ್ ಆಫ್ ನೆಗೋಸಿಯೇಷನ್ ಟು ಕಮ್ ಟು ಅರ್ನ್ ಅಂಡರ್ಸ್ಟ್ಯಾಂಡಿಂಗ್ ವಿತ್ ಅ ಓಲ್ಡ್ ಮ್ಯಾನ್ who is the old man here who did the old man negotiate with what was the negotiation about next question number 28 question number 28 this is not the last time they are going to play question a who is the speaker of the above statement question b who do they refers here c why did the speaker say so question number 29 why should one man have the lives of 50 in his hands a who is the speaker of the above line b what does the speaker mean here c who had the lives of 50 in his hands question number 30 then you hand every soul on the earth can go and blow your top who is the speaker who is the speaker going to why does he say every soul to blow their ಟಾಪ್ ಸೊ ಇದಿಷ್ಟು ನಿಮಗೆ ಆರ್ಸಿಗೆ ಬರುತ್ತೆ ನೆಕ್ಸ್ಟ್ ನಿಮಗೆ ತ್ರೀ ಮಾರ್ಕ್ಸಿಗೆ ಇಲ್ಲಿ ಪ್ರೊಫೈಲ್ ರೈಟಿಂಗ್ ಇರುತ್ತೆ ಮಕ್ಕಳ ಇಲ್ಲಿ ಕಂಪ್ಲೀಟ್ ಅವರು ಕೊಟ್ಟಿರ್ತಾರೆ ಅಂತ ನೀವು ನೋಡಿಕೊಂಡು ಸೆಂಟೆನ್ಸ್ ಸರ್ ನಿಮಗೆ ಆಲ್ರೆಡಿ ಮಾಡಿ ಹಾಕಿದರೆ ಯಾವ ರೀತಿ ತುಂಬ ಈಸಿಯಾಗಿ ಪ್ರೊಫೈಲ್ ರೈಟಿಂಗ್ ಎಲ್ಲ ಬರೆಯೋದು ಅಂತ ಹೇಳಿ ಸರ್ ನಿಮಗೆ ಅದನ್ನೇ ಸಪ್ರೇಟ್ ವಿಡಿಯೋಸನ್ನು ಸಹ ಮಾಡಿದ್ದಾರೆ ಅದನ್ನು ರೆಫರ್ ಮಾಡ್ಕೊಳ್ಳಿ ನೆಕ್ಸ್ಟ್ ಏಯ್ ಮೇನ್ ಡೆವಲಪ್ ದ ಸ್ಟೋರಿ ಯೂಸಿಂಗ್ ದ ಕ್ಲೂಸ್ ಗಿವನ್ ಬಿಲ್ ಫಾರ್ ದಿಸ್ ಆಲ್ಸೋ ತ್ರೀ ಮಾರ್ಕ್ಸ್ ವಿಲ್ ಬಿ ದೇರ್ ಸೊ ಇಲ್ಲಿ ನಿಮಗೆ ಸ್ಟೋರಿಯನ್ನು ಕೊಟ್ಟಿರ್ತಾರೆ ಮಕ್ಕಳ ನೀವು ಅದನ್ನು ಕಂಪ್ಲೀಟ್ ಮಾಡಿ ಡೆವಲಪ್ ಮಾಡಿ ಬರೆದ್ರೆ ತ್ರೀ ಮಾರ್ಕ್ಸ್ ಇರುತ್ತೆ ಸೊ ಅದನ್ನು ಸಹ ಸರ್ ಯಾವ ರೀತಿ ಸ್ಟೋರಿ ರೈಟಿಂಗ್ ಅನ್ನು ಬರೀಬೇಕು ಅಂತಲೂ ಹೇಳ್ಕೊಟ್ಟಿದ್ದಾರೆ ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆನ್ಸರ್ ಅನ್ನ ಕೊಡ್ತಾರೆ ನಿಮ್ ಜೊತೆ ಡಿಸ್ಕಷನ್ ಅನ್ನ ಮಾಡ್ತಾರೆ ಅವರು ನೆಕ್ಸ್ಟ್ ಒಂಬತ್ತನೇ ಮೇನ್ ಸ್ಟಡಿ ದ ಪಿಕ್ಚರ್ ಗಿವನ್ ಬಿಲೋ ಸೊ ಇಲ್ಲಿ ನಿಮಗೆ ಒಂದು ಪಿಕ್ಚರ್ ಅನ್ನ ಕೊಟ್ಟಿದ್ದಾರೆ ಮಕ್ಕಳ ಈ ಪಿಕ್ಚರ್ ಅನ್ನು ನೀವು ಅರ್ಥ ಮಾಡಿಕೊಂಡು ಯು ಶುಡ್ ರೈಟ್ ದ ಡಿಸ್ಕ್ರಿಪ್ಷನ್ ಒಂದು ಪ್ಯಾರಾಗ್ರಾಫ್ ಅನ್ನ ಬರೀಬೇಕು ಅರ್ಥ ಆಗ್ತಾ ಇದೆಯಾ ನೆಕ್ಸ್ಟ್ ಟೆಂತ್ ಮೇಯ್ನ್ ಸೊ ನಿಮಗೆ ಇಲ್ಲಿ ಪೋಯಮ್ ಇರುತ್ತೆ ಮಕ್ಕಳ ಸೊ ಗ್ರಾ ವಿಥೌಟ್ ಗ್ರಾಮರ್ ಮಿಸ್ಟೇಕ್ ನೀಟಾಗಿ ನೀವು ಆ ನಾಲ್ಕು ಲೈನ್ಗಳನ್ನು ಬರೆದ್ರೆ ನಿಮಗೆ ನಾಲ್ಕು ಅಂಕ ಸಿಗುತ್ತೆ ದ ನೆಕ್ಸ್ಟ್ ಮೇಯ್ನ್ ಲೆವೆಂತ್ ಮೇನ್ ರೀಡ್ ದ ಫಾಲೋಯಿಂಗ್ ಪ್ಯಾಸೇಜ್ ಆ್ಯಂಡ್ ಆನ್ಸರ್ ದ ಕ್ವಶನ್ ದಟ್ ಫಾಲೋ ಯು ಆರ್ ಟು ಕ್ವಶನ್ಸ್ ವಿಲ್ ಬಿ ದೇರ್ ಚಿಲ್ಡ್ರನ್ ಪ್ಯಾಟ್ರನ್ ತುಂಬ ಚೆನ್ನಾಗಿ ಈ ಆನ್ಸರನ್ನು ನೀವು ತುಂಬ ಫೇಲ್ ಆಗ್ತೀನಿ ನನಗೆ ಆಗೋದಿಲ್ಲ ಅಂದರೆ ಈಸಿಯಾಗಿ ನಾಲ್ಕು ಮಾರ್ಕ್ಸ್ ತೊಗೋಬೋದು ಎರಡು ಕ್ವಶನ್ಸ್ಗೂ ಆನ್ಸರ್ ಅಲ್ಲೇ ಇರುತ್ತೆ ಹುಡುಕ್ಬಿಟ್ಟು ನೀವು ಅದನ್ನು ಬರೆದ್ರೆ ನಾಲ್ಕು ಅಂಕ ಸಿಗುತ್ತೆ ನೆಕ್ಸ್ಟ್ ಟ್ವೆಲ್ತ್ ಮೈನ್ ಆನ್ಸರ್ ದ ಫಾಲೋಯಿಂಗ್ ಕ್ವಶನ್ಸ್ ಇನ್ ಅಬೌಟ್ ಏಯ್ಟ್ ಟು ಟೆನ್ ಸೆಂಟೆನ್ಸು ನಾಲ್ಕು ಅಂಕಕ್ಕೆ ಬಟ್ ತ್ರೀ ಇರುತ್ತೆ ಮೂರು ಕ್ವಶನ್ಸ್ ನೀವು ಯಾವುದು ಈಸಿಯಾಗಿ ಬರುತ್ತೆ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಅದನ್ನು ತೆಗೆದುಕೊಳ್ಳಿ ಮೂವತ್ತಾರನೇ ಪ್ರಶ್ನೆ ನೋಡಿ ಅಕಾರ್ಡಿಂಗ್ ಟು ದ ರಸ್ಕಿನ್ ಬಾಂಡ್ ಇಸ್ ಗ್ರಾನಿಸ್ ಸ್ಪೆಷಲ್ ಎಬಿಲಿಟಿ ವಾಸ್ ಆರ್ ಫ್ಯಾಷನ್ ಫಾರ್ ಕ್ಲೈಂಬಿಂಗ್ ಟ್ರೀಸ್ ಜಸ್ಟ್ ಇಫ್ ಯುವರ್ ಆನ್ಸರ್ಸ್ ಗ್ರ್ಯಾಂಡ್ ಮಾರ್ ಕ್ಲೈಮ್ಸ್ ಟ್ರೀ ಅದರದ್ದನ್ನು ಕೇಳಿದ್ದಾರೆ ಹೌ ಡಸ್ ದ ಪೋಯೆಟ್ ಪೋರ್ಟ್ರೇಟ್ ದ ಪಾಸಿಟಿವ್ ಸೈಡ್ಸ್ ಆಫ್ ಇಂಡಿಯಾ ಇನ್ ದ ಪೋಯ್ ದ ಸಾಂಗ್ಸ್ ಆಫ್ ಇಂಡಿಯಾ ನೆಕ್ಸ್ಟ್ ಬ್ಯಾಲೆಡ್ ಆಫ್ ದ ಟೆಂಪೆಸ್ಟ್ ಈ ಮೂರೋದ ಸಮ್ಮರಿನಲ್ಲಿ ಯಾವುದು ನಿಮಗೆ ತುಂಬ ಚೆನ್ನಾಗಿ ಬರುತ್ತೆ ಅದನ್ನು ನೀವು ಬರೆದ್ರೆ ಈಸಿಯಾಗಿ ನಾಲ್ಕು ಅಂಕಗಳನ್ನು ಗಳಿಸ್ಬೋದು ನೆಕ್ಸ್ಟ್ ತರ್ಟೀನ್ ಮೈನ್ ರೈಟ್ ಇನ್ ಎಸ್ ಎ ಆನ್ ಎನಿ ಒನ್ ಆಫ್ ದ ಫಾಲೋಯಿಂಗ್ ಚಂದ್ರಯಾನ ತ್ರೀ ಸಕ್ಸಸ್ಫುಲ್ ಲೂನಾರ್ ಮಿಷನ್ ನೆಕ್ಸ್ಟ್ ಎನ್ವಿರಾನ್ಮೆಂಟಲ್ ಪೊಲ್ಯೂಷನ್ ಇಂಪಾರ್ಟೆನ್ಸ್ ಆಫ್ ನ್ಯಾಷನಲ್ ಫೆಸ್ಟಿವಲ್ಸ್ ಇವು ಮೂರರಲ್ಲಿ ಯಾವುದಾದ್ರೂ ಒಂದನ್ನು ತೆಗೆದುಕೊಂಡು ನೀವು ಬರೀರಿ ನಾಲ್ಕು ಅಂಕಕ್ಕೆ ಆ್ಯಂಡ್ ದ ಲಾಸ್ಟ್ ಮೇನ್ ರೈಟ್ ಲೆಟರ್ ಯೂಸಿಂಗ್ ದ ಇನ್ಫಾರ್ಮೇಷನ್ ಗಿವನ್ ಬಿಲ್ ಸೊ ಇಲ್ಲಿ ನಿಮಗೆ ಆಪ್ಷನ್ಸ್ ಇರುತ್ತೆ ಈ ಒಂದು ಫಾರ್ಮಲ್ಲು ಇನ್ನೊಂದು ಪರ್ಸನಲ್ ಲೆಟರ್ ಸೊ ಸೆಲೆಕ್ಟ್ ಮಾಡಿ ಅವ್ರ ಅಡ್ರೆಸ್ ಏನು ಕೊಟ್ಟಿರ್ತಾರೆ ಅದನ್ನ ನೀವು ಬರೆದು ಐದು ಅಂಕನ ಈಸಿಯಾಗಿ ತಗೋಬೋದು ಸೊ ಇದಿಷ್ಟು ನಿಮಗೆ ಒಂದು ಪ್ಯಾಟರ್ನ್ ಸೊ ಮಾಡಲ್ ಕ್ವೆಶನ್ ಪೇಪರ್ ಇದೆ ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ಸರ್ ನಿಮ್ಮ ಜೊತೆ ಆನ್ಸರ್ ಅನ್ನು ಡಿಸ್ಕಷನ್ ಮಾಡ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ದಿಸ್ ವಿಡಿಯೋ